ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಒಬ್ಬರಾದ್ಮೇಲೆ ಒಬ್ರು ಅಂತ ಇಡೀ ಜಗತ್ತಿಗೆ ಬೆದರಿಕೆ ಒಡ್ತಾ ಇರೋ ಅಮೆರಿಕ ಅಧ್ಯಕ್ಷ Trump ಈಗ ತಮ್ಮ ಬಂದೂಕಿನ ನಳಿಕೆಯನ್ನ Iran ಕಡೆಗೆ ತಿರುಗಿಸಿದ್ದಾರೆ. ನಮ್ಮ ಮಾತು ಕೇಳಿ, ಇಲ್ಲ ನಿಮ್ಮ ಕಥೆಯನ್ನ ಮುಗಿಸ್ತೀವಿ ಅಂತ Iran supreme leader Ayatollah Ali ಖಾಮಿನೈಗೆ ಪತ್ರ ಬರೆದಿದ್ದಾರೆ. Iran ಪರಮಾಣು ಒಪ್ಪಂದ ಮಾಡಿಕೊಂಡು ನಮ್ಮ ಜೊತೆಗೆ ಮಾತುಕತೆಗೆ ಮುಂದಾಗುತ್ತೆ ಅನ್ನೋ ನಂಬಿಕೆಯನ್ನು ಇಟ್ಟಿದ್ದೀನಿ. ಯಾಕಂದ್ರೆ ಈ ರೀತಿ ಮಾಡೋದ್ರಿಂದ ಇರಾನ್ಗೇನೆ ಒಳ್ಳೇದು. ಎಲ್ಲಾದರೂ ಮಾತುಕತೆಗೆ ಬಂದಿಲ್ಲ, ನಮ್ಮ ಇಷ್ಟ ಬಂದಂಗೆ ನಾವು ಮಾಡ್ತೀವಿ ಅಂದರೆ Iran ಬಹಳ ಕೆಟ್ಟ ಪರಿಣಾಮವನ್ನು ನೋಡಬೇಕಾಗತ್ತೆ. ಇರಾನನ್ನು ಬಗ್ಗಿಸೋಕೆ ನಾವೇನಾದರೂ ಮಾಡಲೇಬೇಕಾಗತ್ತೆ ಅಂತ ಬೆದರಿಸಿದ್ದಾರೆ. ಅಲ್ಲದೆ Iran ಹತ್ರ ಯಾವುದೇ ಕಾರಣಕ್ಕೂ ಅಣ್ವಸ್ತ್ರ ಇರಬಾರ್ದು, ಅವರಿಗೆ ನಾವು ಬೇರೆ ಆಪ್ಷನ್ ಕೊಡ್ತೀವಿ, ಅದಕ್ಕೆ ಒಪ್ಕೊಂಡ್ರೆ ಸರಿ, ಇಲ್ಲ ಕಠಿಣ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ದೊಡ್ಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ Iran ಕೂಡ ತಿರುಗಿ ಬಿದ್ದಿದೆ. Trump ಬೆದರಿಕೆಗೆ ನಾವು ಬಗ್ಗಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕಿ ಅಮೆರಿಕ ಎಲ್ಲಿವರೆಗೂ ಒತ್ತಡ ಹೇರೋದು ಮುಂದುವರಿಸುತ್ತೋ ಅಲ್ಲಿ ತನಕ ನಾವು ಅಮೆರಿಕದೊಂದಿಗೆ ಮಾತುಕತೆಗೆ ಮುಂದಾಗೋಕೆ ಸಾಧ್ಯ ಇಲ್ಲ. ನಮ್ಮ ನ್ಯೂಕ್ಲಿಯರ್ ಪ್ರೋಗ್ರಾಮ್ನ ಯಾವುದೇ ಕಾರಣಕ್ಕೂ ಸೇನಾ ದಾಳಿ ಮೂಲಕ ನಾಶಪಡಿಸೋಕೆ ಆಗಲ್ಲ. ಯಾಕಂದರೆ ನಾವು ಗಳಿಸಿರೋ ಟೆಕ್ನಾಲಜಿ ಅದು ನಮ್ಮ ಬ್ರೈನ್ನಲ್ಲಿದೆ, ಅದನ್ನು ಯಾರೊಬ್ಬರು ನಮ್ಮಿಂದ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ ಹೇಳಿದ್ದಾರೆ. ಈ ಮೂಲಕ Middle East ನಲ್ಲಿ, ಇಡೀ ಜಗತ್ತಿನಲ್ಲಿ ಈಗ ಮತ್ತೊಮ್ಮೆ ಹೊಸ ಸಂಘರ್ಷದ ಆತಂಕ, ಉದ್ವಿಗ್ನತೆ ಏಳ್ತಾ ಇದೆ. ಯಾಕಂದರೆ Trump ಅಧಿಕಾರಕ್ಕೆ ಬಂದಾಗಿನಿಂದ Iran ತನ್ನ ಪರಮಾಣು ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆಗೆ ಇನ್ನೂ ವೇಗವಾಗಿ ಕೆಲಸ ಮಾಡ್ತಾ ಇದೆ. ಬೇಗ ಅಚೀವ್ ಮಾಡಿಬಿಡೋಣ, Trump ಆಮೇಲೆ ಏನಾದರೂ ಕೊಕ್ಕೆ ಹಾಕಿದ್ರೆ ಅಂತ. ಈಗ ಆಲ್ರೆಡಿ ಅಣ್ವಸ್ತ್ರಕ್ಕೆ ಬೇಕಾದ ಯುರೇನಿಯಂ ಎನ್ರಿಚ್ ಮಾಡೋದನ್ನು ಜಾಸ್ತಿ ಮಾಡಿದ್ದಾರೆ. ಫೆಬ್ರವರಿ 8ರ ಹೊತ್ತಿಗೆ Iran 274.8 kgಯಷ್ಟು ಯುರೇನಿಯಂ ಅನ್ನು 60% ಎನ್ರಿಚ್ ಮಾಡಿತ್ತು ಅಂತ International Atomic Energy Agency IAEA ತಿಳಿಸಿತ್ತು. ನಿಮಗೆ ಗೊತ್ತಿರಲಿ, ಯುರೇನಿಯಂ ಅನ್ನು 90% ಎನ್ರಿಚ್ ಮಾಡಿಕೊಂಡ್ರೆ ಅದು ಅಣ್ವಸ್ತ್ರ ಮಾಡೋಕೆ ಸಾಕಾಗತ್ತೆ. ಸೊ Iran ಅಣುಶಕ್ತ ರಾಷ್ಟ್ರವಾಗೋಕೆ ಇನ್ನೊಂದೇ ಹೆಜ್ಜೆ ಇದೆ. ಟೆಕ್ನಾಲಜಿ ಎಲ್ಲ ಅವರ ಹತ್ರ ರೆಡಿ ಇದೆ ಅಂತ ಅಮೆರಿಕವೇ ಈ ಮುಂಚೆ ಹೇಳಿತ್ತು. ಈಗ Trump ಬಂದಮೇಲೆ ಈ ಕೆಲಸ ಇನ್ನಷ್ಟು ಹೆಚ್ಚಾಗಿರೋದು ಆ ಭಾಗದಲ್ಲಿ ಉದ್ವಿಗ್ನತೆಯನ್ನು ಜಾಸ್ತಿ ಮಾಡಿದೆ. ಹಾಗೊಂದು ವೇಳೆ Iran ಈಗ Trump ಮಾತಿಗೆ ಬಗ್ಗದೇ ಇದ್ರೆ ಅಮೆರಿಕ ದಾಳಿನೂ ಮಾಡಬಹುದು ಅನ್ನೋ ಮಾತು ಜೋರಾಗಿ ಕೇಳಿಬರ್ತಾ ಇದೆ. ಯಾಕಂದರೆ ಸದ್ಯ ಇಸ್ರೇಲ್ ಯಾವುದೇ ಯುದ್ಧ ಮಾಡ್ತಾ ಇಲ್ಲ, ಎಲ್ಲರ ಜೊತೆಗೂ ಅವರು ಕದನ ವಿರಾಮ ಮಾಡಿಕೊಂಡಿದ್ದಾರೆ. ಈಗ ಇಸ್ರೇಲ್ ಮುಂದಿರೋ ದೊಡ್ಡ ಟಾರ್ಗೆಟ್ ಇರಾನ್ನ ಅಣು ಕೇಂದ್ರಗಳು.
Trump ಬಂದ ಮೇಲೆ ಇಸ್ರೇಲ್ ಈ ದಾಳಿಯನ್ನ ಮಾಡ್ಬೋದು, ಅದರ ಸಾಧ್ಯತೆಯನ್ನ ಹುಡುಕ್ತಾ ಇದ್ದಾರೆ ಈಗ ಅಂತ ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ಲೇ ರಿಪೋರ್ಟ್ ಮಾಡಿದೆ. ಹೀಗಾಗಿ Trump ಮತ್ತು Iran ನಡುವಿನ ಬೆದರಿಕೆಗಳು ಆ ಭಾಗದಲ್ಲಿ ತೀವ್ರ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಏನೋ Syria ದಲ್ಲಿನ ಸಂಘರ್ಷ ದಿನೇ ದಿನೇ ತೀವ್ರ ಸ್ವರೂಪ ಪಡ್ಕೊಳ್ತಾ ಇದೆ. ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ ಅಸದ್ ಮತ್ತು ಈಗ ಅಧಿಕಾರದಲ್ಲಿರೋ ಅಹಮದ್ ಅಲ್ ಶರಾ ರೆಬೆಲ್ ಗುಂಪಿನ ಬೆಂಬಲಿಗರ ನಡುವಿನ ಹೊಡೆದಾಟ ಜೋರಾಗಿದೆ. ಇದರಲ್ಲೀಗ 200ಕ್ಕೂ ಅಧಿಕ ಜನ ಮೃತಪಟ್ಟಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಂದಹಾಗೆ ಅಸದ್ ಬೆಂಬಲಿಗರ ಪಡೆಯನ್ನು ಹತ್ತಿಕ್ಕೋಕೆ ಈಗಿರೋ ರೆಬೆಲ್ ಸೇನೆ ಕಾರ್ಯಾಚರಣೆ ನಡೆಸ್ತಾ ಇತ್ತು. ಈ ವೇಳೆ ಅಲ್ಲಿನ ಲಟಾಕಿಯಾ ಪ್ರಾಂತ್ಯದ ಜಬ್ಲೆ ಅನ್ನೋ ಕಡೆ ಅಸದ್ ಸರ್ಕಾರದಲ್ಲಿ ಕಮಾಂಡರ್ ಆಗಿದ್ದ ಸುಹೇಲ್ ಅಲ್ ಹಸನ್ ಅನ್ನೋ ವ್ಯಕ್ತಿ ತನ್ನ ಗುಂಪಿನೊಂದಿಗೆ ಸೇರಿ ದಾಳಿ ಮಾಡಿದ್ದ. ಇದಾದ ನಂತರ ಈ ಸಂಘರ್ಷ ಮತ್ತಷ್ಟು ತೀವ್ರ ಸ್ವರೂಪ ಪಡ್ಕೊಂಡಿದೆ. Syria ದ ಭದ್ರತಾ ಪಡೆಗಳು ಇದೇ ಲಟಾಕಿಯಾ ಪ್ರಾಂತ್ಯದಲ್ಲಿರೋ ಅಲವೈಟ್ ಮೈನಾರಿಟಿ ಸದಸ್ಯರನ್ನ ಗಲ್ಲಿಗೇರಿಸಿದ್ದಾರೆ. ಸುಮಾರು 52 ಸದಸ್ಯರನ್ನ ಮುಗಿಸಿದ್ದಾರೆ. ಬ್ರಿಟನ್ ಮೂಲದ Syrian Observatory for Human Rights ಈ ರೀತಿ ಹೇಳಿಕೊಂಡಿದೆ. ಅಂದಹಾಗೆ ಈ ಬಶರ್ ಅಲ್ ಅಸದ್ ಮತ್ತವರ ಫ್ಯಾಮಿಲಿ ಇದೇ ಅಲವೈಟ್ ಮೈನಾರಿಟಿ ಗುಂಪಿಗೆ ಸೇರಿದವರು. ಹೀಗಾಗಿ ಈಗಿರೋ ಸುನ್ನಿ ಪಂಗಡಕ್ಕೆ ಸೇರಿದ ರೆಬೆಲ್ ಗುಂಪು ಇವ್ರನ್ನ ಹುಡುಕಿ ಹುಡುಕಿ ಮುಗಿಸ್ತಾ ಇದೆ ಅನ್ನೋದು ಆರೋಪ. Russia Ukraine ನಡುವಿನ ಯುದ್ಧ ಮತ್ತೊಂದು ಹಂತಕ್ಕೆ ತಲುಪಿದೆ. ಅಮೆರಿಕ Ukraine ಗೆ ಮಿಲಿಟರಿ ನೆರವನ್ನ ಬಂದ್ ಮಾಡಿದ ಬೆನ್ನಲ್ಲೇ Russia ತನ್ನ ದಾಳಿಯನ್ನ ತೀವ್ರಗೊಳಿಸಿ ಮಿಸೈಲ್ ಮಳೆಯನ್ನೇ ಸುರಿಸಿದೆ. ಒಂದೇ ಸಲ 70 ಮಿಸೈಲ್ ಹಾಗೂ 200 ಡ್ರೋನ್ ಬಳಸಿ ದಾಳಿ ನಡೆಸಿದೆ. Ukraine ನ ಮೂಲ ಸೌಕರ್ಯಗಳನ್ನು ಗುರಿಯಾಗಿಸಿ ಈ ದಾಳಿ ನಡೆದಿದೆ. ಏನೋ Russia ಮಾಡಿರೋ ದಾಳಿಯಲ್ಲಿ 25 ಕ್ರೂಸ್ ಮಿಸೈಲ್ಸ್, 100 ಡ್ರೋನ್ಗಳನ್ನು ಹೊಡೆದಿದ್ದೀವಿ ಅಂತ Ukraine ನ ವಾಯುಪಡೆ ಹೇಳಿಕೊಂಡಿದೆ. ಆದರೆ ಶಬ್ದಕ್ಕಿಂತ 5 ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸುವ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಹೊಡೆಯೋಕೆ ನಾವು ಫೇಲ್ ಆಗಿದ್ದೀವಿ ಅಂತಲೂ ಒಪ್ಕೊಂಡಿದ್ದಾರೆ. ಅಂದಹಾಗೆ ಬ್ಯಾಲಿಸ್ಟಿಕ್ ಮಿಸೈಲನ್ನು ಹೊಡೆಯೋಕೆ ಅಮೆರಿಕದ ಪ್ಯಾಟ್ರಿಯಾಟ್ ಏರ್ ಡಿಫೆನ್ಸ್ ಸಿಸ್ಟಮ್ನಿಂದ ಮಾತ್ರ ಸಾಧ್ಯ. ಆದರೆ ಈಗ ಸದ್ಯಕ್ಕೆ Ukraine ಹತ್ರ ಈ ಆಯುಧ ಇಲ್ಲ. ಇಷ್ಟು ದಿನ ಅಮೆರಿಕದನ್ನು ಕೊಟ್ಟು ಸಹಾಯ ಮಾಡ್ತಾ ಇತ್ತು. Trump ಈಗ ಸ್ಟಾಪ್ ಮಾಡಿದ್ದಾರೆ. ಹೀಗಾಗಿ Russia ಈ ಮಿಸೈಲ್ಗಳನ್ನು ಒಟ್ಟಿಗೆ ಸುರಿದಿದೆ. ಸದ್ಯ ಈ ದಾಳಿಯಲ್ಲಿ Ukraine ನ ನೂರಾರು ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ Ukraine ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ನಾಗರಿಕರ ಪ್ರಾಣಹಾನಿಯಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದರ ಬಗ್ಗೆ ಇನ್ನಷ್ಟೇ ಸ್ಪಷ್ಟನೆ ಸಿಗಬೇಕಾಗಿದೆ. ಅಮೆರಿಕ Ukraine ಗೆ ಗುಪ್ತಚರ ಮಾಹಿತಿ ಕೊಡೋದನ್ನ ಕೆಲ ದಿನಗಳ ಹಿಂದೆ ಬಂದ್ ಮಾಡಿತ್ತು. ಈಗ ಇದರಿಂದಲೂ Ukraine ದೊಡ್ಡ ಪೆಟ್ಟು ತಿಂತಾ ಇದೆ. ಇದನ್ನೇ ಬಳಸಿಕೊಂಡು Russia ದೊಡ್ಡ ದಾಳಿ ಮಾಡ್ತಾ ಇದೆ ಅಂತ ಅಲ್ಲಿನ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಏನೋ Trump Russia ಗೂ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. Russia Ukraine ನಡುವೆ ಶಾಂತಿ ಮಾತುಕತೆ ಆಗೋವರೆಗೂ ಅಮೆರಿಕ Russia ಮೇಲೆ ಸ್ಯಾಂಕ್ಷನ್ ಹೇರೋದು ಇನ್ನೂ ಜಾಸ್ತಿ ಮಾಡುತ್ತೆ. ಹೊಸ ಸ್ಯಾಂಕ್ಷನ್ ಮತ್ತು Tariff ಹೇರೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ Trump ಹೇಳಿದ್ದಾರೆ.
ಸೇಮ್ ಟೈಮ್ Ukraine ಜೊತೆ ಶಾಂತಿ ಮಾತುಕತೆ ನಡೆಸೋದು Russia ಜೊತೆ ಮಾತನಾಡೋದಕ್ಕಿಂತ ಕಷ್ಟ ಅಂತ ಹೇಳಿದ್ದಾರೆ. ಈ ನಡುವೆ Ukraine ಗೆ NATO ಮೆಂಬರ್ಶಿಪ್ ಕೊಡದೆ ಬರೀ ಮಿಲಿಟರಿ ರಕ್ಷಣೆ ಕೊಡಬಹುದು ಅಂತ Italy ಪ್ರಧಾನಿ ಜಾರ್ಜಿಯಾ Meloni ಹೇಳಿದ್ದಾರೆ. Ukraine ಗೆ ಯುರೋಪಿಯನ್ ಯೂನಿಯನ್ ತನ್ನ ಶಾಂತಿ ಪಾಲನಾ ಪಡೆಯನ್ನ ಕಳಿಸೋದು ಟೆಂಪ್ರವರಿ ಆಗುತ್ತೆ. ಸೊ ಲಾಂಗ್ ಟರ್ಮ್ ಯೋಜನೆ ಮಾಡಬೇಕು. NATO ಕಂಟ್ರೀಸ್ Ukraine ನ ಕಾಪಾಡೋ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದು ಅದೇ ಸರಿಯಾಗಿರೋದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಎಲ್ಲದರ ಮಧ್ಯೆ Poland ಭಯಾನಕ ಘೋಷಣೆ ಮಾಡಿದೆ. ನಾವು ಅಣ್ವಸ್ತ್ರ ರಾಷ್ಟ್ರವಾಗೋ ಕಡೆಗೆ ಪ್ಲಾನ್ ಮಾಡ್ತೀವಿ, ನಮಗೂ ಅಣ್ವಸ್ತ್ರಗಳು ಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ Russia Europe ನ ಇತರ ರಾಷ್ಟ್ರಗಳ ಮೇಲೂ ಕೂಡ ಯುದ್ಧ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ನಮ್ಮ ರಕ್ಷಣೆ ನಮಗೆ ತುಂಬಾ ಮುಖ್ಯ ಅಂತ ಖುದ್ದು Poland ಪ್ರಧಾನಿ ಡೊನಾಲ್ಡ್ ಟಸ್ಕ್ ಘೋಷಿಸಿದ್ದಾರೆ. ಇಲ್ಲಿ ಡೊನಾಲ್ಡ್ Trump, ಅಲ್ಲಿ ಡೊನಾಲ್ಡ್ ಟಸ್ಕ್ ಘೋಷಿಸಿದ್ದಾರೆ. ಅಲ್ಲದೆ ಇನ್ಮುಂದೆ ಬರೀ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರ ಸಾಕಾಗಲ್ಲ, ದಿನ ಕಳೆದಂತೆ ಯುದ್ಧ ಭೂಮಿನೇ ಚೇಂಜ್ ಆಗ್ತಾ ಇದೆ, ಅದಕ್ಕೆ ತಕ್ಕಂತೆ ನಾವು ಬದಲಾಗಬೇಕು, ಅತ್ಯಾಧುನಿಕ ಶಸ್ತ್ರಾಸ್ತ್ರ ಇರಬೇಕು, ಅಣ್ವಸ್ತ್ರಗಳೇ ಆಗಿರಬಹುದು ಅಥವಾ ಇತರ ಸಮೂಹ ನಾಶಕ ಶಸ್ತ್ರಾಸ್ತ್ರಗಳೇ ಆಗಿರಬಹುದು, ಅವುಗಳನ್ನು ಪಡೆಯೋದು ಅಗತ್ಯ. ಇದು ಯುದ್ಧಕ್ಕೆ ಅಂತಲ್ಲ, ಶಾಂತಿಗೂ ಸಹಾಯ ಮಾಡುತ್ತೆ. ಸೊ ನಾವು ಅಣ್ವಸ್ತ್ರ ಪಡೆಯೋ ಪ್ಲಾನನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಅಲ್ಲಿನ ಪ್ರಧಾನಿ ತಮ್ಮ ಪಾರ್ಲಿಮೆಂಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇದೇ ವೇಳೆ ತಮ್ಮ ದೇಶದ ಎಲ್ಲ ಯುವಕರಿಗೆ ಮಿಲಿಟರಿ ಟ್ರೈನಿಂಗ್ ಕೊಡೋದನ್ನು ಅನೌನ್ಸ್ ಮಾಡಿದ್ದಾರೆ. ಅಂದಹಾಗೆ Poland Russia ದ ಅತಿದೊಡ್ಡ ಶತ್ರುಗಳ ಪೈಕಿ ಮುಂಚೂಣಿಯಲ್ಲಿ ಬರುತ್ತೆ. ಕಲಿನಿನ್ಗ್ರಾಡ್ ಅಂದರೆ ಈ ಭಾಗದಲ್ಲಿದೆ ನೋಡಿ ಮ್ಯಾಪ್ನಲ್ಲಿ, ಇದು Russia ದೇ ಪ್ರದೇಶ, ಆದರೆ Russia ದಿಂದ ಹೊರಗಿದೆ ಬಹಳ. ಇಲ್ಲಿ Poland ಬಾರ್ಡರ್ ಶೇರ್ ಆಗುತ್ತೆ. ಇದೇ ಜಾಗದಲ್ಲಿ Russia ಬೃಹತ್ ಸೇನಾ ನೆಲೆಯನ್ನು ಹೊಂದಿದೆ. ಸೊ ನಾಳೆ ಒಂದು ವೇಳೆ ಅಮೆರಿಕ ಕೈ ಕೊಟ್ಟರೆ ನಮ್ಮ ಮೇಲೂ Russia ಆಕ್ರಮಣ ಮಾಡ್ಬೋದು. ಆಗ ನಮ್ಮ ಬಳಿ ಅಣ್ವಸ್ತ್ರ ಇದ್ದರೆ Russia ಹಿಂದೇಟು ಹಾಕ್ಬೋದು ಅಂತ Poland ಯೋಚನೆ ಮಾಡಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Poland ಸಾಕಷ್ಟು ಅಡ್ವಾನ್ಸ್ಡ್ ಕಂಟ್ರಿನೇ, ಶ್ರೀಮಂತ ರಾಷ್ಟ್ರನೇ. ಪ್ರಯತ್ನ ಮಾಡಿದ್ರೆ ಅವರಿಗೇನು ಬಹಳ ಕಷ್ಟ ಅಲ್ಲ ಇದು. ಟೆಕ್ನಾಲಜಿಕಲಿ ಕೂಡ ಅವರು ಮುಂದೆನೇ ಇದ್ದಾರೆ. ಆದರೆ ಇವರ ಹೇಳಿಕೆಯನ್ನು Russia ಹೇಗೆ ತಗೊಳುತ್ತೆ, ಎಲ್ರಿಗೂ ಪಾಠ ಮಾಡೋ ಅಮೆರಿಕ ಸುಮ್ಮನಿರುತ್ತಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಮತ್ತೊಂದು ಕಡೆ Trump ಭಾರತದ ಬಗ್ಗೆ ಮಾತನಾಡಿದ್ದು ಭಾರತವನ್ನು ಎಕ್ಸ್ಪೋಸ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಅಂದರೆ ಅವರೇನು ಮಾಡ್ತಾ ಇದ್ರು ಅಂತ ಎಲ್ರಿಗೂ ತೋರಿಸಿದೀವಿ ಅಂತ ಹೇಳಿದ್ದಾರೆ. ಭಾರತ ನಮ್ಮ ಮೇಲೆ ಮನಸ್ಸಿಗೆ ಬಂದ ಹಾಗೆ ದೊಡ್ಡ ಪ್ರಮಾಣದಲ್ಲಿ Tariff ಹಾಕ್ತಾ ಇದೆ, ಇದರಿಂದ ಭಾರತಕ್ಕೆ ನಾವು ಏನೂ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಈಗ ಭಾರತ ನಮ್ಮಿಂದ ರಫ್ತಾಗೋ ವಸ್ತುಗಳ ಮೇಲೆ Tariff ಕಮ್ಮಿ ಮಾಡೋಕೆ ಮನಸ್ಸು ಮಾಡಿದೆ. ಯಾಕಂದರೆ ಕೊನೆಗೂ ಅವರು Tariff ಹೆಚ್ಚು ಮಾಡ್ತಿರೋ ಬಗ್ಗೆ ಯಾರೊಬ್ಬರು ಎಕ್ಸ್ಪೋಸ್ ಮಾಡ್ತಿದಾರಲ್ಲ, ಅಂದರೆ ನಾನು ಮಾಡ್ತಿದ್ದೀನಲ್ಲ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಭಾರತದ ಮೇಲೆ ಏಪ್ರಿಲ್ 2ರಿಂದಲೇ ರೆಸಿಪ್ರೋಕಲ್ Tariff ಹೇರೋದಾಗಿ Trump ಅನೌನ್ಸ್ ಮಾಡಿದರು. ಆ ಬಳಿಕ ಎರಡು ರಾಷ್ಟ್ರಗಳ ಮಧ್ಯೆ ಆಲ್ಮೋಸ್ಟ್ ಎಲ್ಲ ವಸ್ತುಗಳ ಬೆಲೆ ಝೀರೋ Tariff ಮಾಡೋದ್ರ ಬಗ್ಗೆ ಅಮೆರಿಕ ಭಾರತದ ಹತ್ರ ಕೇಳಿದೆ ಅಂತ ರಿಪೋರ್ಟ್ ಆಗಿತ್ತು. ಇದರ ನಡುವೆ Trump ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅತ್ತ ಅಮೆರಿಕ ಮತ್ತು ಕೆನಡಾ ನಡುವಿನ ಗಡಿಯನ್ನ ಮತ್ತೆ ಪರಿಷ್ಕರಣೆ ಮಾಡೋಕೆ Trump ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೂನ ಕೇಳಿರೋದಾಗಿ ವರದಿಯಾಗಿದೆ.
117 ವರ್ಷ ಹಿಂದೆ ರಿಪಬ್ಲಿಕನ್ ಪ್ರೆಸಿಡೆಂಟ್ ಥಿಯೋಡರ್ ರೂಸ್ವೆಲ್ಟ್ ಮತ್ತು ಬ್ರಿಟನ್ ರಾಜ ಕಿಂಗ್ ಎಡ್ವರ್ಡ್ ನಡುವೆ ಈ ಗಡಿ ಒಪ್ಪಂದ ಆಗಿತ್ತು. ಆದರೆ ಈಗ ಬನ್ನಿ ಅದರ ಬಗ್ಗೆ ಮತ್ತೆ ಮಾತಾಡೋಣ ಅಂತ Trump ಕೆನಡಾಗೆ ಹೇಳಿದ್ದಾರೆ ಅಂತ ಸುದ್ದಿ. ಕೆನಡಾವನ್ನು ಅಮೆರಿಕಕ್ಕೆ ಮರ್ಜ್ ಮಾಡಿ 51ನೇ ರಾಜ್ಯ ಮಾಡಿ ಅನ್ನೋ Trump ಡಿಮಾಂಡ್ ಏನಿದೆ, ಟ್ರುಡೂರನ್ನು ಪ್ರೈಮ್ ಮಿನಿಸ್ಟರ್ ಅಂತಲೇ ಕರೆಯಲ್ಲ ಅವರು, ಗವರ್ನರ್ ಟ್ರುಡೋ ಅಂತ ಕರೀತಾರೆ. ಅಮೆರಿಕದಲ್ಲಿ ರಾಜ್ಯಗಳಲ್ಲಿ ಗವರ್ನರ್ಸ್ ಇರ್ತಾರಲ್ಲ, ಆ ರೀತಿ ಕೆನಡಾ ನಮ್ಮದೊಂದು ರಾಜ್ಯ, ಆ ರೀತಿ ಆಗಿ ಬನ್ನಿ ನಿಮ್ಮನ್ನು ಗವರ್ನರ್ ಮಾಡ್ತೀವಿ ಅನ್ನೋ ರೀತಿಲಿ ಸೀರಿಯಸ್ ಆಗಿ ಕಾಲೆಳಿತಾ ಇದ್ದಾರೆ. ಅದರ ನಡುವೆ ಬನ್ನಿ ಬಾರ್ಡರ್ ಬಗ್ಗೆ ಮತ್ತೆ ಮಾತಾಡೋಕ್ಕಿದೆ ಅಂತ ಕರೀತಾ ಇದ್ದಾರೆ. ಏನೋ Department of Government Efficiency DOGE ಇದರ ಮುಖ್ಯಸ್ಥ ಇಲಾನ್ ಮಸ್ಕ್ ಮತ್ತು ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕ್ ರುಬಿಯೋ ನಡುವೆ ವಾಗ್ವಾದ ನಡೆದಿರುವುದಾಗಿ ವರದಿಯಾಗಿದೆ. ಮಾರ್ಕ್ ರುಬಿಯೋ ತಮ್ಮ ಸಚಿವಾಲಯದಿಂದ ಹೆಚ್ಚಿನ ಉದ್ಯೋಗಿಗಳನ್ನು ವಜಾ ಮಾಡ್ತಿಲ್ಲ ಅಂತ ಮಸ್ಕ್ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ವೇಳೆ ನೀವು ಯಾರನ್ನೂ ಜಾಬ್ನಿಂದ ತೆಗೆದು ಹಾಕ್ತಾನೇ ಇಲ್ಲ, ಅನಗತ್ಯ ಉದ್ಯೋಗಿಗಳನ್ನು ತೆಗೆದು ಹಾಕಬೇಕು ಅಂತ ಮಸ್ಕ್ ಹೇಳಿದ್ರಂತೆ. ಅದಕ್ಕೆ ಮಾರ್ಕ್ ರುಬಿಯೋ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಲ್ಲ ರೀ, ನಮಗಿಷ್ಟು ಬೇಕು ಅಂತ ಮಾತಿನ ಚಕಮಕಿಯಾಗಿದೆ. ಇದನ್ನು Trump ಮಧ್ಯೆ ಬಂದು ಸುಮ್ಮನಾಗಿಸಿದ್ದಾರೆ ಅಂತ ಅಮೆರಿಕನ್ ಮೀಡಿಯಾ ರಿಪೋರ್ಟ್ ಮಾಡಿವೆ. ಏನೋ Europe ಪ್ರವಾಸದಲ್ಲಿರೋ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಐರ್ಲೆಂಡ್ ವಿದೇಶಾಂಗ ಸಚಿವ ಸಿಮೋನ್ ಹ್ಯಾರಿಸ್ರನ್ನ ಭೇಟಿಯಾಗಿದ್ದಾರೆ. ಉಭಯ ರಾಷ್ಟ್ರಗಳ ವ್ಯಾಪಾರ, ಹೂಡಿಕೆ, ಟೆಕ್ನಾಲಜಿ ಸಹಕಾರಕ್ಕೆ ಸಂಬಂಧಪಟ್ಟಂತೆ ಜಾಯಿಂಟ್ ಎಕನಾಮಿಕ್ ಕಮಿಷನ್ ಸ್ಥಾಪನೆಗೆ ಇಬ್ಬರು ಒಪ್ಕೊಂಡಿದ್ದಾರೆ. ಏನೋ ಕೆನಡಾದ ಟೊರೆಂಟೊ ನಗರದ ಸ್ಕಾರ್ಬರೋ ಅನ್ನೋ ಪಬ್ನಲ್ಲಿ ಗುಂಡಿನ ದಾಳಿಯಾಗಿದೆ. ಈ ದಾಳಿಯಲ್ಲಿ 11 ಮಂದಿ ಗಾಯಗೊಂಡಿದ್ದಾರೆ. ಆರೋಪಿಗಳಿಗಾಗಿ ಹುಡುಕಾಟ ನಡೀತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.